crick Kannada 1ಗೆ ಸ್ವಾಗತ. ನಾಳೆ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಪ್ರಮುಖವಾದ ದಿನವಾಗಿದೆ. ಏಕೆಂದರೆ ನಾಳೆ ಎರಡು ಸೀರೀಸ್ಗಳಿಗೆ ಟೀಮನ್ನು ಅನೌನ್ಸ್ ಮಾಡಲಾಗುತ್ತದೆ. ಒಂದು T20 world cup, ಎರಡು ನ್ಯೂಜಿಲೆಂಡ್ ಸೀರೀಸ್ಗೆ ಟೀಮನ್ನು ಅನೌನ್ಸ್ ಮಾಡಲಾಗುತ್ತದೆ. ಸಿಗುವ ರಿಪೋರ್ಟ್ಗಳ ಪ್ರಕಾರ ನಾಳೆ ಇಂಡಿಯನ್ ಟೀಮ್ ಸೆಲೆಕ್ಷನ್ ಕಮಿಟಿ ಸೇರಲಾಗುತ್ತದೆ. ನಂತರ ಅನೌನ್ಸ್ಮೆಂಟ್ ಇರುತ್ತದೆ. T20 world ಕಪ್ಗೆ ಶಾಕಿಂಗ್ ಚೇಂಜಸ್ ಇರಲ್ಲ ಅಂತ ಹೇಳಲಾಗುತ್ತಿದೆ. ಅದೇ ರೀತಿ ICC tournament ಪ್ರಾರಂಭವಾಗುವವರೆಗೆ ಟೀಮ್ನಲ್ಲಿ ಚೇಂಜಸ್ ಮಾಡುವ ಅವಕಾಶವನ್ನು ICC ಕಲ್ಪಿಸಿದೆ. ನಾಳೆ ಮಧ್ಯಾಹ್ನ 1:30ಕ್ಕೆ ಪ್ರೆಸ್ ಮೀಟನ್ನು ಅಜಿತ್ ಅಗರ್ಕರ್ ಅಟೆಂಡ್ ಮಾಡುತ್ತಾರೆ. ನಮ್ಮ ಪ್ರಕಾರ ಅದರಲ್ಲಿ ನ್ಯೂಜಿಲೆಂಡ್ ಮತ್ತು T20 world cup ಸೀರೀಸ್ಗೆ ಸ್ಕ್ವಾಡನ್ನು ಅನೌನ್ಸ್ ಮಾಡಲಾಗುತ್ತದೆ. T20 world cup ಸ್ಕ್ವಾಡ್ನಲ್ಲಿ ಕೆಲವು ಪ್ರಶ್ನೆಗಳು ಬಾಕಿ ಇವೆ. ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಅವರ ಫಾರ್ಮ್, ವೈಸ್ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಅವರೇ ಆಡದಿದ್ದರೆ ಟೀಮ್ಮೇಟ್ಸ್ ಮೇಲೆ ಹೇಗೆ ನಂಬಿಕೆ ಇಡೋದು ಎನ್ನುವುದೇ ದೊಡ್ಡ ಪ್ರಶ್ನೆ. ಗಿಲ್ ಬದಲಾಗಿ ಸಂಜು ಸ್ಯಾಮ್ಸನ್, ಇಶಾನ್ ಕಿಶನ್, ಋತುರಾಜ್ ಗಾಯಕ್ವಾಡ್, ಯಶಸ್ವಿ ಜೈಸ್ವಾಲ್ಗೆ ಅವಕಾಶ ಕೊಡಬಹುದು. ಇವರು T20ಯಲ್ಲಿ ಅಗ್ರೆಸಿವ್ ಸ್ಟಾರ್ಟ್ ಕೊಡಬಲ್ಲ ಆಟಗಾರರಾಗಿದ್ದಾರೆ. ಇವರಿಗೆ ಅವಕಾಶ ಸಿಗುತ್ತದೆಯೋ ಅಥವಾ ಪೋಸ್ಟರ್ ಬಾಯ್ ಗಿಲ್ಗೆ ಅವಕಾಶ ನೀಡಲಾಗುತ್ತದೆಯೋ ಎಂದು ಕಾದು ನೋಡಬೇಕಾಗಿದೆ. ಗಿಲ್ಗೆ ಅವಕಾಶ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಧನ್ಯವಾದಗಳು. ನೀವು crick Kannada 1 ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.